ಹೋರಾಟ ಆರಂಭ ಆತು. ದಾದ ಬೇಡಿಕೆ ಅಂತ ಪನ್ಪಿನ ಈ ಹೋರಾಟದ ಬೇಡಿಕೆ ಎಂಚಿನ ಪನ್ಪಿನ ನೇಕ್ ದುಂಬು ಪಾತೆರ್ನಕಲೆ ಪಂಡೆ. ಇತ್ತಪ್ಪುನ ಪ್ರಶ್ನೆ, ಈ ಹೋರಾಟ ಒಂಜಿ ರಾಜಕೀಯಕ್ಕೆ ಬೋಡಾದು, ಅದನ್ನ ಏರೆಲ್ಲ ಟೀಕೆ ಮಲ್ಪೆರೆ ಬೋಡಾದು, ಖಂಡನೆ ಮಲ್ಪೆರೆ ಬೋಡಾದು ಮಲ್ಪನ ಹೋರಾಟ ಆಗ್ತದೆ ಮಾತ್ರ ಅತ್ತೆ. ಈ ಹೋರಾಟನ ಮಲ್ಪೊಡೈನಕಲ್ಲ ಎಂಗ್ಲತ್ತು ಮುನಿರು ಫಸ್ಟ್ ಪಾತ್ರನ ಬಂಡೇರು ಏರು ಬರಡುತ್ತನ ಹಾಕಲಿ ಬೈಜೇರನ್ ಅಂದೆ. ಈ ಹೋರಾಟ ಏರು ಮಲ್ಪೊಡುತ್ತನ ಏರು ಬರಡುತ್ತನ ಆಕಲಿ ಬೈಜೇರು ದಾಯಕಂದ್ ಪಂಡ ಸಾಧಾರಣ 40 ವರ್ಷದಿಂಚಿ ಆ ತರತ್ತ ಬೆಳವಣಿಗೆ ನಮ್ಮ ದೇಶದ ಆತನ. BM Bhat ಒಂಜಿ ಪಾತ್ರ ಪಂಡೇರು, ಗ್ಯಾಟ್ ಒಪ್ಪಂದ, ಗ್ಯಾಟ್ ಒಪ್ಪಂದ ಬೊಕ LPG ಮಾತ ಬತ್ತನು. ಐತ ಮೇನ್ ಉಪ್ಪುನಂಚಿನ ವಾದ ಇಂಚಿನ ಎತ್ತಿನ ಪಂಡ ಒವ್ವೇ ಒಂಜಿ ವಸ್ತು ಬೋಡು ನಿತ್ತಂಡ ಐಕೆ ಇತ್ತಿನ ಮೌಲ್ಯ ನಿಕ್ಲು ಕೊರಡು, ಉಚಿತವಾದ ಒೌಲ ತಿಕ್ಕೆರ ಪೋರಜ್ಜಿ ಕೊರ್ರೆ ಬಲ್ಲೀನ್ ಅವು ವೇಸ್ಟ್ ನಮ್ಮ ಇಡೀ ಖಜಾನೆಗೆ ಮಲ್ಲ ಹೊಡೆತ ಕೊರ್ಪುಂಡು ಮಲ್ಪಿನವು ಆಧಾರ ಬತ್ತಿನ. ಇಂದೇಡ್ದವರ ದಾನ ಹೇಳುದು ಪಂಡ ಶಿಕ್ಷಣ ಕೂಡ ಉಚಿತ ಇಜ್ಜೀನ್ ಬರ್ತದೆ. ಶಿಕ್ಷಣಗಳ ಮೌಲ್ಯ ಉಂಡು, ಈಗಲ ಮೌಲ್ಯ ಕೊರಡು ಅಂತ ಬರ್ತದೆ. ಇದು ರಸ್ತೆ ಉಂಡು, ಈ ರಸ್ತೆ ತಯಾರು ಮಲ್ಪರ ಖರ್ಚು ಆತನು, ಐಕ್ ಮೌಲ್ಯ ಕೊರಡು ಅಂತ ಪಡೆದೇ ಟೋಲ್ ಬರ್ತೀನಿ. ರಸ್ತೆ ಉಚಿತವಾದ ವಾರಿಜ್ಜಿ ಐತ ಮೌಲ್ಯ ಕೊರಡು ಪಡೆದು ಟೋಲ್ ಪಾಡ್ದು ಐನು ಖಾಸಗಿ ತಗಲೆ ಕೊರ್ದು ಆಕಲಿ ಇಲ್ಲಿ ಟೋಲ್ ಸಂಗ್ರಹ ಮಾಡೋದು ಒಪ್ಪುದು. ಅಂಚೆನೆ ಆಸ್ಪತ್ರೆ ಕೂಡ ಬರ್ತೀನಿ. ಅಂಚೆನೆ ನಿಖಿಲೆಗೆ ಉಚಿತವಾದ ಮದ್ದು ಕೊರ್ರೆ ಚಿಕಿತ್ಸೆ ಮಲ್ಪರ ಸಾಧ್ಯ ಇಜ್ಜಿ, ನಿಖಿಲೆ ಚಿಕಿತ್ಸೆ ಬೋರ್ಡ್ ಐತ ಮೌಲ್ಯ ಕೊರಡು, ಮೌಲ್ಯ ಕೊರ್ರೆ ಸಾಧ್ಯ ಇಜ್ಜಿ ಅಂದ್ರೆ ಅಕ್ಲೆಗೆ ಮೌಲ್ಯ ಕೊರ್ರೆ ಸಾಧ್ಯ ಇಜ್ಜಿ ಅಂದ್ರೆ ಅಕ್ಲೆಗೆ ಆ ಸವಲತ್ತು ಇಜ್ಜಿ. ಈತೆ ಒಪ್ಪು ನಾವು. ಇನ್ನು LPG ಬತ್ತಿ ನಾವು ಗ್ಲೋಬಲೈಸೇಷನ್ ಬತ್ತಿನ ವಾದ ಐಟ್ ಬತ್ತಿನ ಕುಡಂಜಿ ವಾದ ಉಂಟು. ಇಂಜಿ ನಾವು ಕಾಂಪಿಟಿಷನ್ ಬೋರ್ಡು, ಪ್ರತಿಯೊಂಜೆಟ್ಲ ಸ್ಪರ್ಧೆ ಬೋರ್ಡು, ಕಾಂಪಿಟಿಷನ್ ಬೋರ್ಡು. ದಾಯ ಕಾಂಪಿಟಿಷನ್ ಬೋರ್ಡು ದಾಯ ಪಂಡ ಈ ಕಾಂಪಿಟಿಷನ್ ದವರ ನಂಗೆ ಅತಿ ಉತ್ತಮವಾಯಿನಂಚಿನ ಒಂಜಿ ವಸ್ತುಲು ತಿಕ್ಕುಡು, ಸಲಕರಣೆ ತಿಕ್ಕುಡು, ಸವಲತ್ತು ತಿಕ್ಕುಡು ಅಂತ ನಾವು ಕುಡಂಜಿ ಬರ್ತೀನಿ. ಅಂಚಾದ ನಿಖಿಲೆ ನಿಖಿಲ ದೇಶದ ಮಾರ್ಕೆಟ್ ಫ್ರೀ ಮಲ್ಪುಲೇನು. ವಿದೇಶದ ಪೂರ ತಂತ್ರಜ್ಞಾನ ಬಾರಿ ಬಾರಿ ಬೆಳವಣಿಗೆ ಆತನೆ, ಆ ತಂತ್ರಜ್ಞಾನದ ವಸ್ತುವಿನ ಕಂತ ನಿಖಿಲ ಊರುಡು ಮಾರಿಯ ಅವಕಾಶ ಕೊರಲೇ ಮಾಡ್ಬಾರ್ದು.
ಈ LPG ಬತ್ತಿ ನಾವು ದಾನೇಂಡಿ ನಮ್ಮ ಇಂಡಿಯಾ ಇತ್ತಿನ ರಡ್ಡು ಕಾರ್ ಇತ್ತ ತೋಚಿ ರೋಡ್ಡು ಫಿಯೆಟ್ ಬೊಕ್ಕ ಅಂಬಾಸಿಡರ್. ಇದು ಜಪಾನ್ದ ಕಾರು, ಚೀನಾದ ಕಾರು, ಅಮೆರಿಕದ ಕಾರು, ಇಂಗ್ಲೆಂಡ್ದ ಕಾರು ಮಾತ್ರ ತೋಜು, ಇಂಡಿಯಾದ ಕಾರ್ ತೋಚಿ. ಅಂಬಾಸಿಡರ್ ಕಾರ್ಖಾನೆ ಕಲ್ಕತ್ತಾದ ಆ ಕಾರ ಅಂತೆ 40-50,000 ಜನ ಬೆರೆದಿತ್ತಾರೆ ಮಾತ್ರ ಬೇಲೆ ಬೋಡು ಇಡೀ ಗುಜರಿ ಆದ್ರೆ ಫ್ಯಾಕ್ಟ್ರಿ ಗುಜರಿ ಆದ್ರೆ ಇಂದು ಐತವಾದ ಓಡಿ ಮುಟ್ಟ ಆದ್ರೆ ನೀನು ಅಭಿವೃದ್ಧಿ ನಂಗೆ ವಸ್ತು ಎಡ್ಡೆಡ್ಡೆ ವಸ್ತು ತಿಕ್ಕುಡು ಮೂಲು ಕುಲುದು ನಿಕಲ ಮೊಬೈಲ್ ಇಕ್ಕಲೆ ಒಂಜಿ ಆರ್ಡರ್ ಮಲ್ತಾರಂದ ಅಮೆರಿಕದ ಪಿಜ್ಜಾ ಉಂಡತ ಅವು ಇಡೇ ಮತ್ತೆ ಎತ್ತುನು ಇತ್ತೇನೆ ಅರ್ಧ ಗಂಟೆ ದುಲಾಯಿ. ಇಂದು ಅಭಿವೃದ್ಧಿ ನೇಟ್ ನಮ್ಮ ಕಲ್ಪನೆ ಉಂಟು. ಅಂಚ ಈ ಶಿಕ್ಷಣ ಕೂಡ ಶಿಕ್ಷಣ ದಾನೇಂಡಿ ಅವು ಮೌಲ್ಯ ಉಂಡು ಆಯ್ಪೆಟ್ಟಿಗೆ ದಾನೇಂಡ ಅವು ಸರಕಾಂಡು ಸರಕು ಬಣ್ಣ ಗೊತ್ತುಂಡತ್ತೆ ಮಾರಾಟ ಗುಪ್ಪನ ವಸ್ತು ಸರಕು ಬಣ್ಣ ಮಾರಾಟ ಗುಪ್ಪನ ವಸ್ತು. ಏರ್ನೇತ ಮಾರಾಟಗಾರರಿನಿ ಇನಿ ಏರೇರು ಖಾಸಗಿ ಕಾಲೇಜಿನಲ್ಲಿ ಮಲ್ದೀತೇರ ಅಕಲೆ ಇನಿ ಮಾರಾಟಕ್ಕೆ ಸರ್ಟಿಫಿಕೇಟ್ ದೀತೇರ. ಅದು ಮಾತ್ರ ಮುರಣಿಂಜಿ ಬಾರಿ ಮೇಲೆ ಹಗರಣ ನಡೆದು ಎಂಜಿನ ಹಗರಣ ನೀಟ್ ಹಗರಣ. ಇಡೀ ಮೆಡಿಕಲ್ ಕಾಲೇಜ್ ಮೆಡಿಕಲ್ ಸೀಟ್ಲೆಗೆ ಒಂದೇ ಎಕ್ಸಾಮ್ ಬಂಡೇರು ನಮ್ಮ CET ಇತ್ತು ರಾಜ್ಯದಾಗ ಮಾಡ್ಕೊಂತೇರು CET ಇತ್ತು ಐನ್ ದೆತ್ತದು ನೀಟ್ ಒಂಜಿ ದೇಶ ಒಂಜಿ ಎಕ್ಸಾಮು ಒಂಜೇ ಜಾಗಡೆ ಆಗ್ಲಿ ಲಿಸ್ಟ್ ಔಟ್ ಮಲ್ಪಡಿ ದಾನೇಂಡಿ ಅವರ ಸರಕಂಡಲ್ಪ ಅವಾಗ ಎಕ್ಸಾಮ್ ಮಲ್ಪುಣಾಕ್ಲೆ ಪೇಪರ್ ಲೀಕ್ ಮಲ್ತೇರಿ. 24 ಲಕ್ಷ ಜನ ಪೇಪರ್ ಎಕ್ಸಾಮ್ ಬರೀತೇರಿ. 24 ಲಕ್ಷ ಜನ 24 ಲಕ್ಷ ಜನಕ್ಕೆ 27 ಜನಕ್ಕೆ ಏಳುತ್ತಿರುವ ಮಾರ್ಕ್ ದಿಕ್ಕದು ತುಂಬ ಒಂಜಿಲ್ಲ ಬಂಗ ಏತೆ ಒಂಜಿ ಪೇಪರ್ಗೆ ಲೀಕ್ ಮಲ್ತಿನ ಪೇಪರ್ಗೆ 40 ಲಕ್ಷ ರೂಪಾಯಿ ಸರಕು 40 ಲಕ್ಷ ರೂಪಾಯಿ ಇತ್ತಿಂದ ಎಕ್ಸಾಮ್ ಪೋಪನಿಗೆ ದುಂಬಿ ಪೇಪರ್ ತಿಕ್ಕುಡು ತಿಕ್ಕಂಡು ಇತ್ತೇ ಒಂಜಿ ವಾದ ಉಂಟು. ವಿದ್ಯಾರ್ಥಿ ನಕಲಿಗೆ ಸಂಘದಾಯ ಅಕುಲು ರೋಡ್ ದಾಯ ಜಿಂದಾಬಾದ್ ಎತ್ತ ಪೋಪಿನಿ ಪಂಡ ನಮ್ಮ ಪೋಷಕರ ನಕಲು ಅಕಲೆ ಪನ್ಪಿನಿ ದಾಯಗ ಯೂನಿಯನ್ ಅಕಲಿಗೆ ಇತ್ತೆ ಗೊತ್ತಾಪು ದಾಯ ಯೂನಿಯನ್ ಬೋರ್ಡು ಪಡದು. ಇಡೀ ಬೀದಿ ಬೀದಿಡು ಡೆಲ್ಲಿಡು ಉತ್ತರ ಪ್ರದೇಶಡು ಈ ನೀಟ್ ಹಗರಣದ ವಿರುದ್ಧ ಜನ ಹೋರಾಟ ಮಾಡ್ತಾರೆ, ವಿದ್ಯಾರ್ಥಿಗಳು ಹೋರಾಟ ಮಾಡ್ತಾರೆ. 24 ಲಕ್ಷ ಜನಕ್ಕೆ ಆಯ್ನ ಅನ್ಯಾಯ ಅಂದ್ಕೊಂಡು ಎಲ್ಲಿ ವಿಷಯ ಇತ್ತು. ಇತ್ತೆ ತಿಕ್ಕಿದ ರ್ಯಾಂಕ್ ಪ್ರಕಾರ ಸಾಮಾನ್ಯ ರ್ಯಾಂಕ್ ದಾಗಲೇ ಏರೆ ಗ್ಲಾಸ್ ಸೀಟ್ ದಿಕ್ಕು ಆ ಮುರಂದ ಎಕ್ಸಾಮ್ ರದ್ದು ಮಲ್ಪಲೆ ಪಡೆದು ಜೋಕುಲು ಸುಪ್ರೀಂ ಕೋರ್ಟ್ ಹೋಗ್ತಾರೆ. ವಿದ್ಯಾರ್ಥಿನಾಗೆ ಸುಪ್ರೀಂ ಕೋರ್ಟ್ ಇತ್ತ ಉಂಡು ಕೇಸ್ ರದ್ದು ಮಲ್ಪೋಡ ಎಂಚಿನ ಅಂತ ಪಡೆದು ನಲ್ಲ ಇತ್ಯರ್ಥ ಆತಿಜು ರದ್ದೇ ಮಲ್ಪೋಡವು ರದ್ದು ಮಲ್ತಿಜಿನ ನೀಟ್ ಬರೆಯಣಕ್ಕೆ ನ್ಯಾಯ ತಿಕ್ಕಂದು ಆಂಡ ನ್ಯಾಯದ ವಿರುದ್ಧ ನಮ್ಮ ಈ ದೇಶದ ಜನ ಹೋರಾಟ ಮಲ್ಪೋಡ ಅಕ್ಕಲೇಗಿಂದು ಅರ್ಥ ಆಪುಜಿ ಹೋರಾಟ ಮಲ್ಪುಜಿ ರೀತಿಯ ಈ ನಾಲ್ಕು ಕಾಲೇಜ್ ಉಂಟು ನಮ್ಮ ಜಿಲ್ಲೆದ ಪ್ರಶ್ನೆ 4 MLA ಕ್ಷೇತ್ರ ಉಂಡು. ಇನ್ನು ಅಸೆಂಬ್ಲಿ ಸುರಾತನ ಇನ್ನು ಅವು ಚರ್ಚೆ ಬರೋದು ಇನ್ನೊಂದು ಚರ್ಚೆ ಬೈದರೆ ಮೂಡ ಹಗರಣ, ವಾಲ್ಮೀಕಿ ಹಗರಣ, ಇಂಚಿನ ಮಾತ್ರ ಹಗರಣದ ಮಟ್ಟಕ್ಕೆ ಬರ್ಪುಂಡು ಅತ್ತ ಅಂದ ಇಂಚಿನ ಪ್ರಶ್ನೆಗಳು ಬರ್ಪುಜಿ. ದಾಯಕಿಂಚಾತನೆ ಪಂಡಿತ್ ಆಪುಂಡು ಅದನ್ನ ಸರ್ಕಾರದ ಕಲೆ ವಯಸ್ಸ ರೆಡಿ ಇದ್ದೇನೆ ದಾಯಕ ಆಪುಂಡು ಪಂಡ ಕರ್ನಾಟಕ ಸರ್ಕಾರ ಅವಡು ಕೇಂದ್ರ ಸರ್ಕಾರ ಅವಡು ಅಕಲ ಬಜೆಟ್ ಅಕಲೆ ಸಾಕಷ್ಟು ಹಣ ಈ ಶಿಕ್ಷಣ ಕೊರ್ಪುಜೆ ದೀಪುಜೆ ಜೀವನ ನಡೆದವರ ಅವ್ರ ಬಜೆಟ್ ಇಜ್ಜಿ. ಅವಾಗ ಇತ್ತೆ ನಮ್ಮ ಉಳಿದ MLA ಉನ್ನತ ಶಿಕ್ಷಣ ಮಂತ್ರಿ ಲೆತ್ತದ ಮೀಟಿಂಗ್ ಮಾಡ್ತಾನಲ್ಲ ಬಜೆಟ್ ಕಾಸು ಇಜ್ಜಿನ ಮಲ್ಪುನ ಇಜ್ಜಿನ ಪ್ರಶ್ನೆ ಬರ್ಪು ಬಕ ಇಂಚಿನ ಇಂಚಿನ ತೇಪೆ ಪಾಡೋಡು ಇದಾಕ ನಮ್ಮ ಹೋರಾಟ ತುಯ್ಯರು ಯಾರು 4 ಕಾಲೇಜಿನ ವರ್ಪಣದ ಮಟ್ಟಿಗೆ ಉಪ್ಪನ ಬೇಡಿಕೆದ ಪಿರಾವುಡು ಏತು ಜನ ಉಳ್ಳೇರು ಎಂಚಿನ ಹೋರಾಟ ಮಕ್ಕಳು ಮಲ್ಪೇರು ತೂಕ ಅನ್ಬಂದು ಅಕ್ಕಲು ಉಪ್ಪೇರು ಅಂಜದ್ದು ಮುಲ್ಪ ಪ್ರಶ್ನೆ ಪುಣಿಜ ಅನ್ಪಂಡ ಈ ವಿಷಯ ನಮ್ಮ ಜನಕ್ಕಿನ ಕೈ ತಲ್ಕೊನು ಜನಕಲ ಕೈತಲ್ ಕೊನೋದು ಜನಕ್ಕಿನ ಒಟ್ಟು ಸೇರ್ಸಾದ ಅಂಚಿನ ತೀವ್ರವಾದ ಹೋರಾಟಗಳ ವಿರುದ್ಧ ಅಂಚ ಮಲ್ತನ ಮಾತ್ರ ಅದು ಮಾತ್ರ ಬರ್ಪುಣ ಮಾತ್ರ ಅತ್ತ ಇತ್ತಲ ಇದು ಒರಿವು ಮೂರು ದೇರ್ಲ ಕಟ್ಟೆ ಒಂಜಿ ಗೌರ್ಮೆಂಟ್ ಹೈಸ್ಕೂಲ್ ಉಂಟು 1200 ಜನ ಜೋಕುಲು ಉಳ್ಳೇರು ಎಲ್ಲ ಬಿಲ್ಡಿಂಗ್ ಉಂಟು ಕೂಡ ಈಗ PUC college ಮಲ್ತೇರು. PUC college ಮಲ್ಪುನಾಗ ಬಿಲ್ಡಿಂಗ್ ಮಲ್ಲಾವಡು ಜಾಗಿಜ್ಜಿ ಐತನೇ ತಿರ್ತು ಗೌರ್ಮೆಂಟ್ ಜಾಗ ಉಂಟು. ಎಂಗ್ಲ ಅಮ್ಮನ ಮುಗೇರ್ದ ಇಬ್ರಾಹಿಂ ಒಂಜಿ ಏಕ ವ್ಯಕ್ತಿಯಾದ ಐಕ್ ಅರ್ಜಿ ಪಾಡ್ದು ಮಾತ ದೆತ್ತದು ತಿರ್ತು ಜಾಗುಂಡು 4 ಎಕರೆ ಜಾಗ ಐಕ್ ಉಂಡು ಬಂದು ದೀಪಾವಳಿ ಬಂದು ಸರ್ವೆಗೆ ಪೋನಾಗ ಐದು ಸುತ್ತಮುತ್ತ ಇತ್ತಿನಂಚಿನ ಖಾಸಗಿ ದಾಖಲೆ ಮೇರೆಗೆ ಆಕೆರೆ ವೈದ್ಯ ಇಬ್ರಾಹಿಂ ದಾಯಕ ಅಕಲಿಗೆ ಹಿತಾಸಕ್ತಿ ಉಂಟು ಗೌರ್ಮೆಂಟ್ ಜಾಗ ಗೊತ್ತುಂಡು ಅಕಲಿಗೆ ಐದು ಸುತ್ತ ಅಕಲ ಜಾಗ ಉಂಡು ಇನ್ನೇನು ಪಾರ್ಕ್ ನನಂಜಿ ಉಪಯೋಗ ಮಲ್ಪೊಲಿ ಉಂಡು ಅಕಲೆ ಇಬ್ರಾಹಿಮು ಏಕ ವ್ಯಕ್ತಿಯಾದ ಏಕ ಸೈನಿಕ ಆದ ಐತ ವಿರುದ್ಧ ಐತ ಒಟ್ಟಿಗೆ ಉಳ್ಳೇರಿತ್ತ ಎಂಗೆಲ್ಲ ಬಂತು ಬುಡ್ಪೂಜ ಎಂಗಳ ಒಟ್ಟಿಗೆ ಐತ ಒಟ್ಟಿಗೆ ಉಂಟುಗಾದು ಪ್ರಶ್ನೆ ಇಂಜಿನ ಪುಡಿ 1200 ಜೋಕುಲು ಇನಿ PUC college ಇಜ್ಜಿ ಮಾತಾ ಜಾಗದ PUC college ಬಂದ ಒಂದುಂಡು ಅತ್ರ ಈಗ ಮೂಲಭೂತ ಸೌಕರ್ಯ ಇಜ್ಜ ಲೆಕ್ಕ ಮಲ್ತೇರು ಜನ ಪೋನ್ ಲೆಕ್ಕ ಮಲ್ತೇರು ಜನ ಪೂರ ಖಾಸಗಿ ಪೋಪ್ ಲೆಕ್ಕ ಮಲ್ತ ಪಾಡ್ತೇರು. ಇನಿ ತೂಲೆ ಈ ಮುರಣಿ ಈ ಬರ್ಸಗೆ ಸಾಲದ ಮಾಡಬೂರ್ದು ಜೋಕುಲ ತರೆ ತರಿದ್ರು ಮಲಮಲ ಪೆಟ್ಟಾತು. ಇನ್ನೀತ ಸರ್ಕಾರನೇ ಬಂದರೆ ಈ ತೀರಾ ನಾ ದುರಸ್ತಿ ರೂಪಂಜಿನ ಶಾಲೆ ನೀವು ಪಾಠ ಮಲ್ಪೊಚ್ಚಿ ಬೇತೆ ಜಾಗ ಶಿಫ್ಟ್ ಅಲ್ಲಿ ಸರ್ಕಾರ ಪನ್ಪುಣಿ ಸರ್ಕಾರ ಮಲ್ತು ಕೊಡ್ತಿಜಿ, ದಾಯ ಮಲ್ತು ಕೊಡ್ತಿ ಬಂಡ ಬಜೆಟ್ ಕಾಸು ಎತ್ತಿಜಿ, ಬಜೆಟ್ ಶಿಕ್ಷಣ ಕಾಸಿಜ್ಜಿ. ಇದು ಮೂಲಭೂತ ಪ್ರಶ್ನೆ. ಆಂಡ ಬಜೆಟ್ ಕಾಸಿಜ್ಜಿ, ಬಜೆಟ್ ಕಾಸು ದೀಪಾವಳು ಐದು ಬೋರ್ಡ್ ಸ್ವರದಿರ್ಪೋಡು ಪನ್ಪಿನ ಪ್ರಶ್ನೆ ಜನಕಲ ಮಧ್ಯೆ ಇಜ್ಜಿ. ಇನ್ನೂ ಸಮಸ್ಯೆ ಜನಕಲ ಮಧ್ಯೆ ಮಾತು ಪುರಿತೆ ಬೇತೆ ಬೇತೆ ರೀತಿ. ಇಂಜಿನ ಒಂದು ಪ್ರಶ್ನೆ ಬಂದಾಗ ಆಯ್ತು ಪಿರಾವಡಿ ಏರು ಹಿಂದೂ ಪುನಃ ಮುಸ್ಲಿಂ ಪುನಃ ಎಂಚ ಒಟ್ಟಾಕ ಎಂಚ ಹೋರಾಟ ಮಲ್ಪಕ ಈ ರೀತಿಯ ಆಲೋಚನೆ ನಮ್ಮ ಜಿಲ್ಲೆಯಲ್ಲಿ ಹೆಚ್ಚು ಉಂಟು. ಅಂಚಾದೆ ಇನ್ನೊಂಜಿ ಈ ಜಿಲ್ಲೆದ ಸಾಮಾನ್ಯ ಜನಗಳಿಗೆ ಅಕಲ ಜೋಕಲಿಗೆ ಶಿಕ್ಷಣ ತಿಕ್ಕುವಂತ ಬೇಡಿಕೆ. ಇನಿ ಈ ಯೂನಿವರ್ಸಿಟಿ ಕೂಡ ಪಂಡೇರು, ಈ ಯೂನಿವರ್ಸಿಟಿ ಕೂಡ ಮುನೀರ್ ಪಂಡೇರು ನೇಟ್ ಕಲ್ಪಾಯಿನ ಪ್ರೊಫೆಸರ್ ನಕಲು ರಿಟೈರ್ಡ್ ಆತೆ, ಲೆಕ್ಚರರ್ ನಕಲು ರಿಟೈರ್ಡ್ ಆತೆ, ಸ್ಟಾಫ್ ರಿಟೈರ್ಡ್ ಆತೆ. ಅಕಲ್ ಮತ್ತೆ ಗೌರ್ಮೆಂಟ್ ದಾಖಲೆ ಯೂನಿವರ್ಸಿಟಿ ಮೇಲೆ ಹಾಕಲಿ ಅಕಲೆ ತಿಂಗಳು ತಿಂಗಳು ಪೆನ್ಷನ್ ಬರೋಡು, ಅದಕ್ಕೆ ಸಪರೇಟ್ ಫಂಡ್ ಇತ್ತು, ಪೆನ್ಷನ್ ಫಂಡ್ ಇತ್ತು, ఆయన ಮುಟ್ಟರಲ್ಲಿ ಐಟ್ 14 ಕೋಟಿ ಇದೆ ಯೂನಿವರ್ಸಿಟಿ ದಾಖಲೆ 14 ಕೋಟಿ ಸ್ಟಾಫ್ಗೂ ಲೆಕ್ಚರರ್ನಾಗಲಿ ಪ್ರೊಫೆಸರ್ನಾಗಲಿ ಕೊರೋನಾ ಪೆನ್ಷನ್ ರೀತಿನಂಚಿನ ಫಂಡ್ ಹಿಡಿದು 14 ಕೋಟಿ ದೆತ್ತದು. ಇನಿ ಅಕ್ಲೆಗೆ ಪೆನ್ಷನ್ ಇಜ್ಜಿ, 2 ವರ್ಷ 3 ವರ್ಷ ಪೆನ್ಷನ್ ಇಜ್ಜಿ. ಪೆನ್ಷನ್ ಇಜ್ಜಿನ ಬಂದ ಅಕ್ಲ ಒಂಜಿ ಮುಲ್ಪ ಒಂಜಿ ದೊಂಪ ಪಾಡ್ದ ಒಂಜಿ ಉಂತಿಯರ ಇಜ್ಜಿ ಪೆನ್ಷನ್ ಇಜ್ಜಿನ ಪನ್ಪೇರು ಇಜ್ಜ ಪಾತೆರ್ನಾಗ. ಆಂಡ ಸಂಘಟನೆ ಆದ ಹೋರಾಟ ಮಲ್ಪರೆ ತಯಾರಿಜ್ಜಿ. ಅಕಲ ಪರವಾದ ಇಂಕ್ಲಿತ ಪನ್ಪುಣಿ ಮುಲ್ಪ ದಾಯ ಬಹಿರಂಗ ಆವಡು ಪಂಡು ಇನ್ನು ಬಹಿರಂಗ ಆವಡು 14 ಕೋಟಿ ರೂಪಾಯಿ ಗುಲ್ಮಲ್ತೆ. ಅಂಜನೆ ಇನಿ ಪಳ್ಳೆಕಡೆ ಮುಲ್ಪ ಲೆಕ್ಚರರ್ನಾಗ್ಲಿಜ್ಜರಿ, ಅಕ್ಕಲಿಗೆ ಪೂರ ಅತಿಥಿ ಉಪನ್ಯಾಸಕರು ಸಂಬಳ ಇಜ್ಜಿ ಮಾತ್ರ ಅತ್ತೆ ಮುಕುಲು 220 ಜನ ಈ ಯೂನಿವರ್ಸಿಟಿ 220 ಜನ ಬೇಲೆ ದಿದ್ದಿತ್ತು 2 ವರ್ಷ ಡಾಟಾ ಆಪರೇಟರ್ ಐಟ್ 10 25 30 ಜನ ದಲಿತರಿತ್ತು. ಆ 220 ಜನಟ್ಟು 149 ಜನ ಇತ್ತನೆ ಕೆಲಸ ದೇಯ್ದೇರು. 149 ಜನ ಪೂರ ಈ ಆಸುಪಾಸು ದಾಖಲೆ ಪೂರ 16,000 13,000 ಸಂಬಳ ದಾಖಲೆ. ಪಾಪ ಆಗ್ಲಿ ಎಲ್ಲರೂ ಉಳ್ಳೇರಿ, ಎಂಗ್ಲೇ ಫೋನ್ ಮಾಡ್ಪೋರಿ, ಎಂಗ್ಲೇ ಬೇರೆ ದೇಯ್ತಾರೆ ದಾದ ಮಲ್ಪೋಲಿ ಅಂತ ಪಡದು ದಾಲ ಮಲ್ಪರ ಸಾಧ್ಯ ಇಜ್ಜಿ ಬಂದು ಮುಗ್ಲು ಪಡೋದಿಲ್ಲ. 220 ಇತ್ತೆ ಒಂದು 50 ಜನ ಉಳ್ಳೇರು ನಲ್ಲ ಅಕ್ಲೆಲ್ಲ ದೆಪ್ಪು ಅಂತ ಮನ್ಪೇರು ದಯ ಕಾಸು ಸಂಬಳ ಕೊರೆ ಕಾಸು ಇಜ್ಜಿ. ಇಂಜಿನ ಯೂನಿವರ್ಸಿಟಿದ ಕತೆ ನಮ್ಮ ಕುಡ್ಲದ ಜನಗಳಿಗೆ, ಅದನ್ನು ಈ ಉಳ್ಳಾಲದ ಜನಗಳಿಗೆ, ಅದನ್ನು ಉಲ್ಟ ಶಾಸಕರ ನಕಲಿಗೆ ಗೊತ್ತಾವಚ ಆಯ್ಕೆ ದಾದ ಮಲ್ಪಚ್ಚ ಮಲ್ಪುಜೇರೆ ದಾಯಿಂದ ಪಂಡ ಈ ಸ್ವರ, ಈ ಹೋರಾಟದ ಸ್ವರ ಇಜ್ಜಿ. ಹೋರಾಟದ ಸ್ವರ ಇತ್ತದ ಮಾತ್ರ ಮಲ್ದು ಅಂಚಾದ ಇದು ಆರಂಭ ಮಲ್ತದ. ನಮ್ಮ ಈ ಹೋರಾಟನ ಆರಂಭ ಮಲ್ತದ. ಇದನ್ನು ಬುಡ್ದು ಕೊರ ಬಲ್ಲಿ ಜನಕರ ಕಾಯ್ತದೆ ಕೊನೋಡು, ಹೆಚ್ಚೆಚ್ಚು ಜನಗಳೇ ಈ ಹೋರಾಟದ ಕಡೆ ಕನವಡು, ನೇಟು ನ್ಯಾಯ ಉಂಟು.